ಹುಡುಕಾಟ. ಎಸ್, ಈ ಫೋಟೋದಲ್ಲಿ ಇರುವ ಈತನ ಮುಖ ಹಾಗೂ ಅವಳ ಮುಖ ಸರಿಯಾಗಿ ನೋಡಿ. ಇವರಿಬ್ರೇ ವಸೂಲಿ ಮಾಡೋ ಗ್ಯಾಂಗಿನ ಮಾಸ್ಟರ್ ಮೈಂಡ್. ಆತ್ಮಾನಂದ ಹಾಗೂ ಅಮೃತ ಜೈರಾಮ್ ಅಂತ ಹೆಸರು ಇಟ್ಕೊಂಡು ಸಿಕ್ಕ ಸಿಕ್ಕ ಕಡೆ ವಸೂಲಿ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾನೆ. ಗೋ ರಕ್ಷಣೆ ಹೆಸರಲ್ಲಿ ದೊಡ್ಡ ಗ್ಯಾಂಗ್ ಕಟ್ಟಿಕೊಂಡು ತನ್ನ ಯೂಟ್ಯೂಬ್ ಚಾನೆಲ್ ಹೆಸರಲ್ಲಿ ವಸೂಲಿ ಮಾಡ್ತಾ ಇದ್ನಂತೆ. ಈತನಿಗೆ ನಮ್ಮನ್ಯಾರು ಮುಟ್ಟೋರು ಅನ್ನೋ ಧೈರ್ಯ ಅಲ್ಲದೆ ಖಾಸಗಿ ಯೂಟ್ಯೂಬ್ ವಾಹಿನಿಯ ಮಾಲೀಕ ಬೇರೆ. ಇದನ್ನೆಲ್ಲ ಬಂಡವಾಳ ಮಾಡಿಕೊಂಡ ಈ ಖತರ್ನಾಕ್ ಕಿಲಾಡಿ ಹಣ ಮಾಡೋಕೆ ಅಡ್ಡದಾರಿ ಹಿಡಿದಿದ್ದಾನೆ. ಸದ್ಯ ಈ ಸುಲಿಗೆ ಗ್ಯಾಂಗ್ ಪೊಲೀಸರ ಅತಿಥಿಯಾಗಿದೆ. ಆತ್ಮಾನಂದ ಮತ್ತು ಗ್ಯಾಂಗ್ನಿಂದ ಸುಲಿಗೆ ಆರೋಪ ಕೇಳಿ ಬಂದಿತ್ತು. ನೈಸ್ ರಸ್ತೆಯಲ್ಲಿ ಪರವಾನಗಿ ಪಡೆದು ಎಮ್ಮೆ ಸಾಗಿಸ್ತಾ ಇದ್ದ ಲಾರಿ ತಡೆದು ಸುಲಿಗೆಗೆ ಯತ್ನಿಸಿದ್ದಾರೆ. ಹರಿಯಾಣದಿಂದ ಕೇರಳಗೆ ಐವತ್ತೈದು ಎಮ್ಮೆಗಳನ್ನ ಇರ್ಷಾದ್ ಎಂಬಾತ ಸಾಗಿಸ್ತಾ ಇದ್ದ. ಈ ವೇಳೆ ಮಾಹಿತಿ ಪಡೆದ ವಸೂಲಿ ಗ್ಯಾಂಗ್ ಕೆಂಗೇರಿ ಠಾಣಾ ವ್ಯಾಪ್ತಿಯ ನೈಸ್ ರಸ್ತೆಯಲ್ಲಿ ಲಾರಿ ಅಡ್ಡ ಹಾಕಿದ್ದಾರೆ. ನಾವು ಪೊಲೀಸರು ಎಂದು ಹೇಳಿ ಲಾರಿ ಮತ್ತು ಎಮ್ಮೆ ಸಾಗಿಸಲು ಅನುಮತಿ ಪತ್ರವನ್ನ ಪರಿಶೀಲನೆ ಮಾಡಿದ್ದಾರೆ. ನಂತರ ಎಸ್ಪಿ ಬಳಿ ಮಾತನಾಡಿ, ಎಂದು ಲಾರಿ ಸೀಸ್ ಮಾಡ್ತೀವಿ, ಇದು ಮಾಧ್ಯಮದಲ್ಲಿ ಸುದ್ದಿ ಆದ್ರೆ ನಿಮಗೆ ತುಂಬಾ ತೊಂದರೆ ಆಗತ್ತೆ ಅಂತ ಹೆದರಿಸಿದ್ದಾರೆ. ಇದೆಲ್ಲ ಬೇಡ ಅಂದ್ರೆ ಐವತ್ತು ಲಕ್ಷ ಹಣ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದಾರೆ. ಸದ್ಯ ಈ ಕುರಿತು ಇರ್ಷಾದ್ ಕೆಂಗೇರಿ ಠಾಣೆಗೆ.